karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಅದರಿಂದ ಮೊಗಳ್ಳಿ ಗಣೇಶನ ಕೊನೆಯ ಮುಖವನ್ನು ನಾನು ನೋಡೋದಕ್ಕೆ ಇಷ್ಟಪಡಲಿಲ್ಲ. ನನ್ನೊಳಗೆ ಹಾಗೆ ಇರ್ಲಿ ಗೆಳೆಯ ಅಂತ. ಯಾಕೆಂದ್ರೆ ನಾವಿಬ್ರು ಒಟ್ಟಿಗೆ ಬರೆಯೋದಕ್ಕೆ ಶುರು ಮಾಡ್ತಾರೆ. ನಾನು 86ರಲ್ಲಿ ಮೊದಲನೆಯ ಪ್ರಶಸ್ತಿ ಪಡೆದೆ ಪ್ರಜಾವಾಣಿ ಇದರಲ್ಲಿ ಕಥೆದು. ಅದು ವಿಮರ್ಶೆಗೆ, ಘಟನೋತ್ತರ ವಿಮರ್ಶೆಗೆ ಬಂಜಗೆರೆ ಜಯಪ್ರಕಾಶ್ ಅವ್ರ ಹತ್ರ ಹೋಗಿತ್ತು. ಅದೊಂದು ದೊಡ್ಡ ಕತೆ, ಅದನ್ನೇ ಬರೆದ್ಬಿಟ್ಟಿದ್ವಿ. ಆದ್ರೆ ಮೊಗಳ್ಳಿ ಒಂದಲ್ಲ ಮೂರ್ ಸರ್ತಿ ಪಡೆದು ಮುಂದಕ್ಕೆ ಹೋಗ್ಬಿಟ್ಟ. ಒಂದು ಉಲ್ಕಾ ಪಾತದ ತರ ಹಠಾತ್ತನೆ ಬಂದ ಇಲ್ಲಿ. ಆಕ್ಚುಲಿ ಅವನಿಗೆ ಹಿಂದೆ ಇಲ್ಲ ಮುಂದೆ ಇಲ್ಲ ತರ ಮೈಸೂರಿಗೆ ಬಂದ್ ಬಿದ್ದ ಅವನು. ಆಕ್ಚುಲಿ ಬಿದ್ದಿದ್ದಾನೆ ಮೈಸೂರಿಗೆ. ಯಾಕೆಂದ್ರೆ ಅಪ್ಪ ಜೀತಕ್ಕೆ ಇಟ್ಬಿಡ್ತಾನೆ ಅಂತ ಭಯದಿಂದ ಅವನು ಓಡೋಗ್ತಾನೆ. ಅವನ ಇಡೀ ಜೀವನ ನಾನು ಗಮನಿಸ್ತಾ ಇದ್ರೆ ಯಾವ ಜೀತಕ್ಕೂ ಸಿಕ್ಕಾಕೋಬಾರ್ದು ಅಂತ ಮೊಗಳ್ಳಿ ಗಣೇಶ್. ಅದು ಸಮಾಜದ ಜೀತ ಇರ್ಬೋದು, ಸಾಹಿತ್ಯ ಸಂಸ್ಥೆಗಳ ಜೀತ ಇರ್ಬೋದು, ಯೂನಿವರ್ಸಿಟಿಯ ಜೀತ ಇರ್ಬೋದು. ಗೋವಿಂದಯ್ಯ, ಯೂನಿವರ್ಸಿಟಿ ಜೀತ ಪದ್ಧತಿ ಅವನಿಗೆಲ್ಲ ಚೆನ್ನಾಗಿ ಗೊತ್ತಿದೆ. ಜೀತ ವಿಮುಕ್ತಿ ಅಂತ ನನಗೆ ಅದು ಅವ್ನು ನೋಡಿದಾಗ, ಅವ್ರ ಊರಿಗೆ ಹೋದಾಗ ಹಠಾತ್ತನೆ ನಾನು ಬಂಜಗೆರೆ ಒಂದ್ ಕಾರಲ್ಲಿ ಹೋಗ್ತಾ ಇದ್ವು ರವಿ ಅವ್ರ ಊರಿಗೆ. ನನಗೆ ಗೊತ್ತೇ ಇಲ್ಲ ಯಾವ ದಾರಿಲಿ ಹೋಗ್ತಾ ಇದ್ದೀವಿ ಅಂತ. ಸಂತೆ ಮೊಗೇನಹಳ್ಳಿ ಅಂತ ಕಂಡುಬಿಡ್ತು. ಫೆಬ್ರವರಿ ಈಗ 25ನೇ ಇಸ್ವಿನಲ್ಲಿ ನಾನು ನೋಡೇ ಇರ್ಲಿಲ್ಲ, ಆ ಊರಿಗೆ ಹೋಗಿರ್ಲಿಲ್ಲ, ಆ ಏರಿಯಾಗೆ ಹೋಗಿರ್ಲಿಲ್ಲ. ನಾನು ಇವ್ರಿಗೆ ಹೇಳ್ದೆ, ಕವಿಸ್ಥಾನ ಇದೆ ನಿಲ್ಸ್ರಿ, ಅರ್ಜೆಂಟ್ ಕವಿಸ್ಥಾನ ಇದೆ ನಿಲ್ಸ್ರಿ ಅಂದ್ರೆ, ಇಲ್ಲ ಅವರು ನಮಾಜ್ ಗೊತ್ತಾಗತ್ತೆ ಬೇಗ ಹೋಗ್ಬೇಕು ಅಂತ ಅವರು ಹೇಳಿದ್ರು. ನಾವು ಮುಂದಕ್ಕೆ ಹೋದ್ವಿ. ಆದ್ರೆ ಸಾಯಂಕಾಲ ಬಂದ್ವಿ. ಬಂದಾಗ ಅವನ್ ಯಾಕೆ ಊರ್ ಬಿಟ್ಟು ಅಂತ ಚೆನ್ನಾಗಿ ಗೊತ್ತಾಯ್ತು. ಆಮೇಲೆ ಫೋನ್ ಮಾಡಿದೆ ಅಲ್ಲಿಂದ ಮೊಗಳ್ಳಿ ಗಣೇಶ್ಗೆ, ಇಡೀ ವರದಿಯನ್ನ ಕೊಟ್ಟೆ. ಗಣೇಶ್, ನಾನು ಯಾವತ್ತು ಟೈಟ್ಲ್ ಇಟ್ಕೊಂಡು ಕತೆ ಬರೆಯಲ್ಲ, ಇವತ್ತು ನಾನು ಮಾತ್ರ ಕತೆಗಾರನ ಊರಿನಲ್ಲಿ ಅಂತ ಕತೆ ಬರೆದ್ಬಿಟ್ಟು ನಿನಗೆ ಕಳಿಸ್ತೀನಿ ಅಂತ ಹೇಳಿ ಎಲ್ಲ ವಿವರಿಸಿ. ಅವನಿಗೆ ಸ್ವಲ್ಪ ದಿಮ್ಮದ, ಯಾಕೆಂದ್ರೆ ಏನಾಗ್ಬಿಡ್ತದೋ ಅಂತ. ನಾನು ಬರೆದು ನಿನಗ್ ಕಳಿಸ್ತೀನಿ, ನೀನು ನಿನ್ನ ಕಥೆಯನ್ನ ಬರೀ ಆ ಕಡೆಯಿಂದ, ಇಬ್ರು ಪಬ್ಲಿಷ್ ಮಾಡ್ಬೇಕು ಅಂತ ಆಸೆ. ಕೇವಲ ಒಂದು ವರ್ಷದ ಹಿಂದೆ ಅದೇನನ್ನಿಸ್ತೋ ಏನೋ ಗೊತ್ತಿಲ್ಲ ನನಗೆ, ಯಾಕೋ ನನ್ನ ಕಥಾ ಸಂಕಲನವನ್ನ ಗಣೇಶ್ಗೆ ಅರ್ಪಿಸಿದೆ.
ಅದು ನನ್ನ ಒಂದು ಸಣ್ಣ ಕೃತಜ್ಞತೆ ಅಂತ ಅನ್ಕೊಂಡಿದ್ದೀನಿ. ಯಾವಾಗ ಗಣೇಶ್ ಮೈಸೂರಿಗೆ ಬಂದು ಬಿದ್ದ, ಇದನ್ನ ಇಲ್ಲಿರುವ ಇದೆಲ್ಲ ಸಣ್ಣ ಗ್ರಾಮೀಣ ಪ್ರದೇಶದಿಂದ ಬಂದಿದ್ದೀರಿ ಸ್ಟೂಡೆಂಟ್ಸು, ಸ್ವಲ್ಪ ತಿಳ್ಕೊಳ್ಳಿ. ನಗರಕ್ಕೆ ಹೋದ ತಕ್ಷಣ ನಗರ ಏನ್ ಮಾಡುತ್ತೆ ನಮ್ಗೆ ಅನ್ನೋದ್ರ ಬಗ್ಗೆ ಒಂದು ಪ್ರಜ್ಞೆ ಇರಬೇಕು. ಅವನು ಯಾವಾಗ ಮೊಗಳಿಯಿಂದ ಓಡಿ ತಪ್ಪಿಸ್ಕೊಂಡು ಬಂದ, ಅನಾಥನಾಗಿ ಬಂದ ಅವನು. ಆ ಒಂದು ಅನಾಥತೆ ಜೀವಮಾನ ಪರ್ಯಂತ ಅವನಿಗಿತ್ತು, ಅವನ ಕಥೆಗಳಲ್ಲಿತ್ತು. ಒಬ್ಬ ಲೇಖಕ ಅನಾಥ ಅನ್ಸಿದ್ರೆ ಇಡೀ ಅನಾಥ ಕುಟುಂಬ, ಅನಾಥ ಸಮುದಾಯಗಳು ಅವನ ಕಥೆಗಳಲ್ಲಿ ಬರ್ತವೆ. ಅದು ಒಂದು ಕಾರಣ. ಅನಾಥನ ರೀತಿ ಮೈಸೂರಿಗೆ ಬಂದವನ್ನ ಕಂಡಿದ್ದು ಮೈಸೂರಿನ ತತ್ವಗಳು, ಮಾರ್ಕ್ಸಿಸಂ, ಅಂಬೇಡ್ಕರಿಸಂ, ನಕ್ಸಲೈಟ್ರು, ರೈತ ಸಂಘ, MD Nanjundaswamy ಅವರು ಕರ್ಕೊಂಡು ಹೋಗ್ತಾರೆ, ಅನ್ಸಿಎಂನವರು ಇದರಲ್ಲಿ ಅವನ್ನ ಕರ್ಕೊಂಡು ಹೋಗ್ತಾರೆ, ದಲಿತ್ ಚಳಿಯವರು ಕರ್ಕೊಂಡು ಹೋಗ್ತಾರೆ. ಇವನು ಎಲ್ಲ ಕಡೆ ಹೋಗ್ತಾನೆ, ಚಾರ್ಲಿ ಚಾಪ್ಲಿನ್ ತರ ಎಲ್ಲೂ ಸಿಕ್ಕಾಕೊಳ್ಳೋದಿಲ್ಲ. ಇದೊಂದು ಅವನ ಒಳಗಡೆ ಇತ್ತು. ಯಾಕೆ ನಾನು ರೈಟರ್ ಆದ್ಮೇಲೆ ಇವ್ಯಾವಕ್ಕೂ ಕಟ್ಟು ಬೀಳಬಾರ್ದು ಅಂತ ನನ್ನ ಸೃಜನಶೀಲತೆ. Because ಹಠಾತ್ತನೆ ರೈಟರ್ ಆದ ಸನ್ನಿವೇಶನ ರೈಟರ್ ಮಾಡಿಬಿಟ್ಟಿದ್ದೆ ಅವನು. ಯಾವ್ದನ್ನ ಬಂದ್ಗೆರು ಹೇಳ್ತಾ ಇದ್ರು, ಕರೆಂಟ್ ಕೊಟ್ಟು ಅಲ್ಲಿ ಒಂದೊಂದು ಮುಟ್ಟಿದ್ರು ಒಂದೊಂದು ಕತೆ ಇದೆ ಅವ್ರ ಊರಿನಲ್ಲಿ. ಅಲ್ಲಿ ಮೈಸೂರಿನಲ್ಲಿ ಅವನಿಗೆ ಇನ್ನೊಂದು ದಿಕ್ಕು ಕಾಣುತ್ತೆ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಹಳ್ಳಿಯನ್ನ ನಗರ ಬೆಳೆಸುವ ಒಂದು ಕ್ರಮ ಇದೆಯಲ್ಲ, ಅದು ಗಣೇಶನ ಇಡೀ ವಿದ್ಯಮಾನದಲ್ಲಿ. ಗಣೇಶ ಅನ್ನೋದನ್ನ, ಗಣೇಶನ ಒಬ್ಬ ರೈಟರ್ ಅಲ್ಲ, ಅವನು ಒಂದು ಕಾಲ ಸೃಷ್ಟಿಸಿದ ಒಬ್ಬ ವಿಶಿಷ್ಟವಾದ ಪ್ರತಿಭಾಶಾಲಿ ಲೇಖಕ, ಅಪ್ರತಿಮ ಕಥೆಗಾರ ಅಂತ ನಾನೇ ನಿನ್ನೆ ಕೂಡ ಬರ್ದಿದ್ದೀನಿ. ಅಲ್ಲಿ ರಾಮದಾಸ್ ಬರ್ತಾರೆ. ರಾಮದಾಸ್ ಅವನೇ ಬರ್ಕೊಂಡಿದ್ದಾನೆ. ಅವನು ಹರಿದ ಶೂಸ್ ಹಾಕೊಂಡು ಚಪ್ಪಲಿ ಹಾಕೊಂಡು ಹೋಗ್ತಾ ಇದ್ದಾಗ ರಾಮದಾಸ್ ಮೇಷ್ಟು ನಿಲ್ಸಿ ಇದು ಬಾಯಲ್ಲಿ ಇನ್ಬಿಟ್ಟು ಅವನಿಗೆ ಚಪ್ಪಲಿ ಶೂಸ್ ಎರಡು ಕೊಡಿಸ್ತಾರೆ ಅಂತ ಬರ್ದಾನೆ. ಅದೊಂದು ಘಟನೆ ನಾನು ಹೇಳ್ತಾ ಇಲ್ಲ. ಆ ಥರದವರು ಅವ್ರಿಗೆಲ್ಲ ತತ್ವಗಳನ್ನ ಕೊಡ್ತಾರೆ. ಸೋಷಿಯಲಿಸಮ್ಮು, ಅಂಬೇಡ್ಕರಿಸಮ್ ಎಲ್ಲ ಅವನಿಗೆ ಬರೋದಕ್ಕೆ ಶುರುವಾಗತ್ತೆ. ಅದು ಸಿಟ್ಟಿದೆ ಒಳಗಡೆ, ಮನಸ್ಸಿಗೆ ಗೊತ್ತಿಲ್ಲ. ರಾತ್ರಿ ಇವ್ನು ಓಡಾಡ್ತಾ ಇರ್ಬೇಕಾದ್ರೆ ಅಷ್ಟೊತ್ತಿಗಾಗ್ಲೇ ದೇವನೂರ್ ಮಹಾದೇವದ ಗ್ಯಾಂಗ್ಮನ್ ಸಿದ್ದಪ್ಪನ ಕತೆ ಓದ್ಬಿಟ್ಟಿರ್ತಾನೆ. ಗ್ಯಾಂಗ್ಮನ್ ಸಿದ್ದಪ್ಪನಿಗೆ ಅವಮಾನ ಮಾಡಿರ್ತಾರೆ, ಅವ್ನು ಲೈಟ್ ಕಂಬ ಒದಿತಾ ಇರ್ತಾನೆ. ಈ ನಮ್ಮ ಮೊಗಳ್ಳಿ ಗಣೇಶ, ಗ್ಯಾಂಗ್ಮನ್ ಗಣೇಶ ಈ ಲೈಟ್ ಕಂಬಗಳಿಗೆ ಒದಿತಾ ಇರ್ತಾನೆ. ಮಾನಸ್ ಗಂಗೋತ್ರಿನಲ್ಲಿ ಈ ಕಥೆಯನ್ನು ಅವನೇ ನನಗೆ ಹೇಳಿದ್ರು.
ಯಾರು ಓದಿತಾ ಇದ್ದ ಗೊತ್ತಿಲ್ಲ ವೈಸ್ ಚಾನ್ಸಲರ್ಗೂ, ಯಾಕಂದ್ರೆ ಕೆಲಸ ಕೊಡ್ಲಿಲ್ಲ ಮೈಸೂರು ಯೂನಿವರ್ಸಿಟಿ. ಯಾರು ಓದಿತಾ ಇದ್ನೋ ಗೊತ್ತಿಲ್ಲ, ಸಮಾಜಕ್ಕೆ ಓದಿತಾ ಇದ್ನೋ, ಸವರ್ಣೀಯ ಸಮಾಜಕ್ಕೆ ಓದಿತಾ ಇದ್ನೋ, ಜೀತ ಪದ್ಧತಿಗೆ ದೂಡ್ತಾ ಇದ್ದ ಶಕ್ತಿಗಳನ್ನ ಓದಿತಾ ಇದ್ನೋ. ಅವನಲ್ಲಿ ಫಿಸಿಕಲ್ ಆಗಿ ದೈಹಿಕವಾಗಿ ಸ್ಫೋಟಗೊಳ್ತಾ ಇತ್ತು ಆ ಸಿಟ್ಟು, ಸೃಜನಶೀಲವಾಗಿ ಸ್ಫೋಟಗೊಳ್ತಾ ಇತ್ತು. ಅದರಿಂದ 62 ವರ್ಷದ ತನಕ, 63 ವರ್ಷದ ತನಕ ಬದುಕೊಂಡ. ಯಾಕೆ ಅಂತ ಹೇಳಿದ್ರೆ ಅವನ ಮನಸ್ಸಿನಲ್ಲಿ ಸ್ಫೋಟಗೊಳ್ತಾ ಇತ್ತಲ್ಲ ಆ ವೈಲೆನ್ಸ್, ಆ ಹಿಂಸೆ. ಎಂತ ಹಿಂಸೆನ ಬರೀತಾನೆ ಗಣೇಶ್ ಅಂತ ಹೇಳಿದ್ರೆ ಇತರ ಲೇಖಕರು ಅಷ್ಟು ಮುಟ್ಟಿರದ ಹಿಂಸೆ ಅದು. ಯಾಕಂದ್ರೆ ಕಾಸ್ಟ್ ಸಿಸ್ಟಮ್, ಜಾತಿ ಪದ್ಧತಿಯೊಳಗೆ, ದಲಿತ ಲೋಕದೊಳಗೆ ಒಂದು ಹಿಂಸೆ ಇದೆ. ಅಲ್ಲಿನ ಗಂಡಸು ಹೆಣ್ಣಿನ ಮೇಲೆ ನಡೆಸುವ ದೊಡ್ಡ ಹಿಂಸೆಯನ್ನ ಕಥೆಯನ್ನ ಏನು ತನ್ನ ಕತೆ ಕಾದಂಬರಿಗಳಲ್ಲಿ ಬರೀತಾನೆ. ಸವರ್ಣೀಯರು ನಡೆಸ್ತಾರೆ ಹಿಂಸೆ ಒಂದ್ ಕಡೆ ಇದೆ, ಪೊಲೀಸ್ ನಡೆಸ್ತಾರೆ ಹಿಂಸೆ ಒಂದ್ ಕಡೆ ಇದೆ. ಇವೆಲ್ಲ ಜಾತಿ ಪದ್ಧತಿ ವಿವಿಧ ರೂಪಗಳಷ್ಟೇ ಗಣೇಶನ್ ಕಾಣೋದು. ಅದು ನಿಜವೂ ಹೌದು. ಇಂಡಿಯಾದಲ್ಲಿ ಬಗೆ ಬಗೆ ಹಿಂಸೆಗಳು ಎಲ್ಲಿಂದ ಸೃಷ್ಟಿಯಾಗ್ತವೆ ಅಂದ್ರೆ ಜಾತಿ ಪದ್ಧತಿಯೇ ಇನ್ನೊಬ್ಬನನ್ನ ಹೀನವಾಗಿ ನೋಡೋದನ್ನ ಕಲಿಸಿದ್ರೆ ಅಲ್ಲಿಂದಲೇ ಎಲ್ಲಾ ಹಿಂಸೆಗಳು ಸೃಷ್ಟಿಯಾಗೋದು. ಒಂದು ಪೊಲೀಸ್ ಠಾಣೆಯಲ್ಲಿ ಜಾತಿ ಪದ್ಧತಿ ಕಲಿಸಿದ ಹಿಂಸೆ ಆ ಪೊಲೀಸ್ ಕಾನ್ಸ್ಟೇಬಲ್ ನಲ್ಲಿ, ಇನ್ಸ್ಪೆಕ್ಟರ್ ಅಲ್ಲಿ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಲೋಹಿಯಾರವರು ಲಾಹೋರ್ ಜೈಲಿನಲ್ಲಿ ಇದ್ದಾಗ ಕಂಡುಕೊಂಡಿದ್ದಾರೆ. ಯಾಕೆ ನಮ್ಮ ಶೂದ್ರ ವರ್ಗದ ಜನ ಇಷ್ಟು ಭೀಕರವಾದ ಪೊಲೀಸ್ ಆಗ್ತಾರೆ ಅಂತ ಅವ್ರಿಗೆ ಅನ್ಸೋದಕ್ಕೆ ಶುರುವಾಗುತ್ತೆ. ಗಣೇಶ್ ಈ ಹಿಂಸೆಯನ್ನ ಕಾಣೋದಕ್ಕೆ ಶುರು ಮಾಡಿದ, ಅದನ್ನು ಬರೆಯೋದಕ್ಕೆ ಶುರು ಮಾಡಿದ. ಹೀಗೆ ನಗರ ಹಳ್ಳಿಯಿಂದ ಬಂದವನಿಗೆ, ನಾವೆಲ್ಲ ಹಳ್ಳಿನ ರೊಮ್ಯಾಂಟಿಸೈಸ್ ಮಾಡ್ತಾ ಇರ್ತೀವಿ ಅನ್ಕೊಂಡಿರ್ತೀವಿ, ಆದ್ರೆ ಅಲ್ಲ ಹಳ್ಳಿ ವಾಪಸ್ ಹೋಗಕ್ ಆಗ್ಲಿಲ್ಲ. ಇದನ್ನ ಬಂಜ್ಗೆರೆ ಹೇಳ್ತಾ ಇದ್ರು, ವಾಪಸ್ ಹೋಗಕ್ ಆಗ್ಲಿಲ್ಲ. ಮಂಜಪ್ಪನವರು ಬಹಳ ಕರೆದ್ರು, ಮೊಗಳ್ಳಿಯಲ್ಲಿ ಅವರ ಬಹಳ ದೊಡ್ಡ ರೀಡರ್ ಅವರು, ಬಹಳ ಕರೀತಾರೆ, ಅವ್ನಿಗೆ ಹೋಗಕ್ ಆಗಲ್ಲ. ಆದ್ರೆ ಆ ಹಳ್ಳಿ ಅವನನ್ನ ಪೊರೀತದೆ. ಚೈನಾದಲ್ಲಿ ಒಂದು ಮಾತನ್ನ ಹೇಳ್ತಾರೆ, ಒಂದು ಮಗುವನ್ನ ಬೆಳೆಸ್ಬೇಕಾದ್ರೆ ಒಂದು ಹಳ್ಳಿ ಬೇಕಾಗತ್ತೆ, ಒಬ್ಬ ರೈಟರ್ನ ಬೆಳೆಸ್ಬೇಕಾದ್ರೂ ಹಳ್ಳಿ ಬೇಕಾಗತ್ತೆ. ಎಲ್ಲರೂ ನಮ್ಮ ದೊಡ್ಡ ರೈಟರ್ಸ್ ಎಲ್ಲ ಅಲ್ಲಿಂದಾನೇ ಪಡೀತಾರೆ. ಪಡೆದು ನಗರ ಏನೋ ಮಾಡತ್ತೆ, ಸಿಟಿ ಏನೋ ಮಾಡುತ್ತೆ, ಸಿಟಿ ಫಿಲಾಸಫಿ, ಸಿಟಿ ತತ್ವ, ಸಿಟಿ ತತ್ವಜ್ಞಾನ, ಸಿಟಿ ಸಿದ್ಧಾಂತ, ಸಿಟಿ ಆಧುನಿಕತೆ, ಸಿಟಿ ನೋಟ. ಇಲ್ಲಿ ಫೆಮಿನಿಸಂ ಸಿಕ್ಕತ್ತೆ, ಇಲ್ಲಿ ಬೇರೆ ಬೇರೆ ವಾದಗಳು ಸಿಕ್ಕತ್ತೆ. ಅದೆಲ್ಲ ಗಣೇಶನಿಗೆ ಅವನು ತೊಟ್ಟಿಲು ಬರೆದಾಗ ಅದೆಲ್ಲ ಬೇರೆ ತರ ಆಗುತ್ತೆ.
ಒಬ್ಬ ದೊಡ್ಡ ರೈಟರ್ ಒಳಗಡೆ ಎಲ್ಲ ಸಿದ್ಧಾಂತಗಳು, ರೈತ ಚಳುವಳಿ, ದಲಿತ ಚಳುವಳಿ ಅಥವಾ ಎಡಪಂಥೀಯ ಚಳುವಳಿಗಳು ಬೆರೆಯೋದು ಹೇಗೆ ಅನ್ನೋದನ್ನ ಗಣೇಶನಲ್ಲಿ ಕಾಣುತ್ತೆ. ಅದಕ್ಕೇನೆ ಎಲ್ಲ ಸಿದ್ಧಾಂತಗಳ ಜನರು ಕೂಡ ಇಲ್ಲಿ ನೀವು ಬಂದಿರೋದು ಈ ಕಾರಣಕ್ಕಾಗಿ. ಸೊ ಯಾಕೆಂದ್ರೆ ಗಣೇಶನ್ಗೆ ಒಂದು ಚಾಲೆಂಜ್ ಇತ್ತು. Because ಈ ಕನ್ನಡ ವಿಮರ್ಶೆಯಲ್ಲಿ, ಕನ್ನಡ ಸಂಶೋಧನೆಯಲ್ಲಿ ಅದು ಓದುಗರ ಮಿತಿ. ಯಾಕೆ ಅಂತ ಹೇಳಿದ್ರೆ, ಫಸ್ಟೇ ಈ ದಲಿತ ಸಾಹಿತಿ ಅಂತ ಹೇಳ್ಬಿಟ್ಟು ನಮ್ಮ ಮಲಗಿಸ್ಬಿಡ್ತಾರೆ ಅಷ್ಟೇ. ಬಡವಾನಿ ಮಡಗ್ದಂಗಿರೋ ದಲಿತ, ನೀನು ಮಡಗ್ದಂಗಿರೋ, ನೀನು ಏನು ದಲಿತ ಆ ರಿಸರ್ಚ್ ಮಾಡ್ತಾರೆ ಮಾಡ್ತಾರೆ, ಎಲ್ಲಾರು ಅದನ್ನೇ ಮಾಡ್ತಾರೆ, ಎಲ್ಲಾರು ಅದನ್ನೇ ಹೇಳ್ತಾರೆ. ಅವನು ಕೋಪ BP rice ಆಗದೆ ಏನಾಗ್ಬೇಕು ಹೇಳಿ? ತೇಜಸ್ವಿ ಗೌಡ ರೈಟರ್ನೆಲ್ಲ ಲಂಕೇಶ್ಗೆ ಲಿಂಗಾಯತ ರೈಟರ್, ನಾನು ಯಾಕೆ ದಲಿತ ರೈಟರ್ ಅಂತ ಅವ್ರು ಇವರು ಅಂತ BP rice ಆಗೇ ಆಗುತ್ತೆ. ಕಾಲ ಚೇಂಜ್ ಆದಂಗೆ ನೀವು ರೈಟರ್ಸ್ನ ಬೇರೆ ತರ ಓದ್ಬೇಕಲ್ಲ. ಈಗ ಚಾಲೆಂಜ್ ಇದೆ, ಈಗ ಬೇರೆ ತರ ಓದ್ಬೇಕು. ಒಬ್ಬ ದೊಡ್ಡ ರೈಟರ್ನ ಟ್ಯಾಗೋರ್ ಓದ್ದಂಗೆ ಅಥವಾ ಲಂಕೇಶ್ ಓದ್ದಂಗೆ, ತೇಜಸ್ವಿ ಓದ್ದಂಗೆ, ದೇವನೂರ್ ಓದ್ದಂಗೆ ಮುಕ್ತ ಒಂದು ಲಿಟ್ರರಿ ವರ್ಕ್, ಸಾಹಿತ್ಯ ಕೃತಿ ಇದು. ಅವೆಲ್ಲ ಪ್ರಾತಿನಿಧಿಕ ಪಾತ್ರಗಳು, ಅವು ಯಾರಿಗೂ ಅನ್ವಯವಾಗುವಂಥದ್ದು, ಅಲ್ಲಿನ ಅವಮಾನ ಯಾರಿಗೂ ಕೂಡ ಅನ್ವಯ ಆಗುವಂಥದ್ದು. ಈ ತರ ಪ್ರತಿಭೆ ಇಲ್ಲಿದ್ರೆ ಲಂಕೇಶು ಕರೆದು ಪುಸ್ತಕವನ್ನ ಪ್ರಕಟಿಸ್ತಿರ್ಲಿಲ್ಲ. ಅಷ್ಟು ಸುಲಭ ಅಲ್ಲ ಲಂಕೇಶ್ ಕರೆದು ಪ್ರಕಟಿಸು. ಆಮೇಲೆ ಬೇರೆಯವ್ರು ಕೇಳಿ ಪ್ರಕಟಿಸ್ಕೊಳ್ತಾರೆ, ಕರೆದು ಪ್ರಕಟಿಸ್ತಾರೆ. ಲಂಕೇಶ್ ಕರೆದು ವಿಮರ್ಶೆ ಬರೆಯೋದಕ್ಕೆ ಅವನು ಹೇಳ್ತಾರೆ. ನಾನು ಅಲ್ಲಿ ವಿಮರ್ಶೆ ಬರೀತಾ ಇದ್ರೆ ಲಂಕೇಶ್ ಗಣೇಶನ ಯಾಕೆ ಕರೆದ್ರು, ಗಣೇಶ್ ಲಿಟ್ರೇಚರ್ ಸ್ಟೂಡೆಂಟ್ ಅಲ್ಲದೆ ಇದ್ರು ಯಾಕೆ ಕರೆದ್ರು ಅಂತ ಅಂದ್ರೆ ಅದಕ್ಕೊಂದು ಕಾರಣ ಇದೆ. ಬರೆಯೋದಕ್ಕೆ ಒಂದು ಆನೆಸ್ಟಿ ಬೇಕು ಅಂತ, ಒಂದು ಜಡ್ಜ್ಮೆಂಟ್ ಬೇಕು. ಮೆಥಡ್ ಇಲ್ಲೇ ಇದ್ರು ನಡೆಯುತ್ತೆ, ಆದ್ರೆ ಜಡ್ಜ್ಮೆಂಟ್ ತಲುಪಬೇಕಾದ್ರೆ ಒಂದು ಪ್ರಾಮಾಣಿಕತೆ ಬೇಕು. ನೀವೊಬ್ಬ ವ್ಯಕ್ತಿಯನ್ನ ತೂಗಬೇಕಾದ್ರೂ, ರಾಜಕೀಯ ಪಕ್ಷವನ್ನ ತೂಗಬೇಕಾದ್ರೂ, ಅಥವಾ ಒಬ್ಬ ಲೇಖಕಿಯನ್ನ ತೂಗಬೇಕಾದ್ರೂ ಆನೆಸ್ಟಿಯಿಂದ ಹೋಗ್ಬೇಕು ಅಂತ. ಅದಕ್ಕೆ ಲಂಕೇಶು ನನಗೂ ಡಿಆರ್ಗೂ ಒಂದು ವಾಗ್ವಾದ ನಡೆದಾಗ ಅವ್ರು ಹೇಳ್ತಾರೆ, ನಿಷ್ಠುರ ಬೌದ್ಧಿಕ ಕೆಲಸಗಳು ನಮಗರಿವಿಲ್ಲದಂತೆ ಅಸಹನೆಯನ್ನು ಆರಾಧನೆಯನ್ನು ಸೃಷ್ಟಿಸಿರ್ತವೆ. ಅದು ಗಣೇಶನಿಗೆ ಗೊತ್ತಾಗ್ಲಿಲ್ಲ. ಅವನ ಅಸಹನೆಯಿಂದ ಏನ್ ಬರೀತಾ ಇದ್ದ, ತೀವ್ರವಾಗಿ ಏನ್ ಬರೀತಾ ಇದ್ದ, ಅದು ರಾಜ್ಯಾದ್ಯಂತ ಅವನಿಗೆ ಫಾಲೋವರ್ಸ್ ನ ಸೃಷ್ಟಿ ಮಾಡ್ತು. ಉಮಾಶಂಕರ್ನಿಗೆ ಅವ್ರ ಕತೆ ಪುಸ್ತಕ ಕೊಡ್ತಾರಲ್ಲ, ಅದರಿಂದ ಏನಾಯ್ತು ಅಂತ ಗೊತ್ತಿಲ್ಲ, ಗಣೇಶನಿಗೆ ಗೊತ್ತಿಲ್ಲ. ಆ ಉಮಾಶಂಕರ ಕತೆಗಳನ್ನ ಬರೆದು ಮುನ್ನುಡಿ ಬರೆಯೋದಕ್ಕೆ ನನಗೆ ಕೊಟ್ಟಿದ್ದಾನೆ.
ಅದನ್ನು ಬರೆದು ನಾನೇ ಇಟ್ಕೊಂಡಿದ್ದೀನಿ, ನಾನು ಇಸ್ಕೊಂಡಿಲ್ಲ ಇನ್ನು. ಯಾಕೆ ಅಂತ ಹೇಳಿದ್ರೆ ನನ್ನ ಹತ್ರ ಫಿಲ್ಟರ್ ಆಗ್ತಾ ಇದೆ ಕತೆ ಅಂತ ಅವನು ಗೊತ್ತು, ಅದ್ರಲ್ಲಿ ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂತ ಹೇಳ್ತೀನಿ ಅಂತ ಅವನು ಹಂಗೆ ಮುನ್ನುಡಿನೇ ಬರ್ಕಾಸ್ ಮಾಡ್ಬಿಟ್ಟಿದ್ದಾನೆ ಸ್ವಲ್ಪ ದಿವಸ. ಇಲ್ಲ ಅಂತ ಅವನಿಗೆ ತಮಾಷೆಗೆ ಹೇಳಿದ್ರು ಕೂಡ ಗಣೇಶ ಹಾಗೆ ಬರ್ಸಿದ್ದಾನೆ. ಯಾಕೆಂದ್ರೆ ಮಹಾದೇವ್ ಗಣೇಶನ್ ಬರ್ಸಿರ್ಬೋದು, ಗಣೇಶ ಬರ್ಸಿರೋರು ನೂರಾರು ಜನ ಇದ್ದಾರೆ. ಗಣೇಶನಿಂದ ಹುಟ್ಟಿರುವ, ಗಣೇಶನಿಂದ, because Mahadev ಹೇಳ್ದಿರುವ ಅನುಭವ, ಲಂಕೇಶ್ ಹೇಳ್ದಿರುವ ಅನುಭವ. ಲಂಕೇಶು ಉಮಾಪತಿ ಸ್ಕಾಲರ್ಶಿಪ್ ಯಾತ್ರೆ ಬಾಲ್ಯವನ್ನ ಬರೀತಾರೆ, ತೇಜಸ್ವಿನ ಬಾಲ್ಯವನ್ನ ಬರೀತಾರೆ ಗಾಂಧೀಜಿಯ ದೇಶದಿಂದ ಅಂತ. ಇವನು ಇನ್ನೊಂದು ಬಾಲ್ಯ ಬರೀತಾ ಇದ್ದಾನೆ. ಇದು ಕಥೆಯಾಗಬಹುದಾ? ಹರಿದ ಚಡ್ಡಿನೂ ಕಥೆಯಾಗ್ಬೋದಾ? ಒಂದು ಹುಡುಗಿಯ ಕಷ್ಟವೂ ಕಥೆಯಾಗ್ಬೋದು. ಇದನ್ನ ಗಣೇಶ ನಮ್ಗೆ ಹೇಳೋದಕ್ಕೆ ಶುರು ಮಾಡ್ತಾನೆ. ಸೊ ಗಣೇಶ ಕ್ರಿಯೇಟಿವಿಟಿಯಿಂದ ವಿಮರ್ಶೆಗೆ ಹಾಗೆ ಜಿಗಿದು ಬರ್ತಾನೆ. ಎರಡಕ್ಕೂ ಒಂದೇ ಬೇಕು. ನೀವು ಸೊಸೈಟಿಯನ್ನು ನೋಡ್ತೀರಾ, ಇಲ್ಲಿ ಪುಸ್ತಕದಲ್ಲಿ ಬಿಂಬಿತವಾಗಿರುವ ಸೊಸೈಟಿಯನ್ನು ನೋಡ್ತೀರಾ, ಎರಡು ವಿಮರ್ಶೆ ಕ್ರಮಗಳೇನೆ. ಅದು ಗಣೇಶನಿಗೆ ಅದು ಮುಂದುವರಿಯತ್ತೆ. ಮೆಥಡ್ ಇರ್ಲಿಲ್ಲ. ಹ್ಯಾಮ್ಲೆಟ್ ಹುಚ್ಚಿನ ತರ ಆಡ್ತಾ ಇರ್ತಾನೆ, ಅದಕ್ಕೆ ಅವನು ಹೇಳ್ತಾನೆ ಕ್ಲಾಡಿಯಸ್, ಇಲ್ಲ ಇಲ್ಲ, there is a method in his madness, ಇವನ ಹುಚ್ಚಿನಲ್ಲಿಯೂ ಕೂಡ ಏನೋ ಒಂದು ಸುಸಂಬದ್ಧತೆ ಇದೆ ಅಂತ. ಆ ರೀತಿ ಅವನು ಬರೆಯೋದಕ್ಕೆ ಶುರು ಮಾಡ್ದ. ಬಟ್ ಜಂಪ್ ಆಗಿದ್ದು ಯಾವಾಗ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಫೇಮಸ್ ಅಂದ್ರೆ ಬೇರೆ ತರ ಫೇಮಸ್ ಆಗಿದ್ದು ಅವನು ತಕರಾರಿನಲ್ಲಿ ಇಡೀ ಪರಂಪರೆಯನ್ನು ಪ್ರಶ್ನಿಸೋದಕ್ಕೆ ಶುರು ಮಾಡ್ದ. ತಕರಾರು ನಂದೊಂದು ತಕರಾರು, ನೀನ್ ಯಾಕೆ ರೈಟರ್ ಅಂತ. ಆಕ್ಚುಲಿ ಇದ್ರ ಬಗ್ಗೆ ಇದು ಬಹಳ, ನಾನು ಇದನ್ನ ಯಾಕೆ ಈ ತರ ಬರೀತಾ ಇದ್ದೆ ಅಂತ ನಾನು ಕೇಳ್ತಾ ಇದ್ದಾಗ, ಯಾಕಂದ್ರೆ ಪಾಪ ಬಹಳ ಜನ ಸಿಟ್ಟಾಗ್ತಾ ಇದ್ರು. ಆದ್ರೆ ಅನಂತಮೂರ್ತಿ ಸೀರಿಯಸ್ ಆಗಿ ತಗೊಂಡು ಅದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ, ಪೂರ್ಣಚಂದ್ರ ತೇಜಸ್ವಿ ಸೀರಿಯಸ್ ಆಗಿ ತಗೊಂಡು ರಿಯಾಕ್ಟ್ ಮಾಡಿದ್ದಾರೆ, KT Shivaprasad serious ಆಗಿ ತಗೊಂಡು ರಿಯಾಕ್ಟ್ ಮಾಡಿದ್ದಾರೆ. ಯಾಕೆ ಅಂದ್ರೆ ನಿಮ್ಗೆ ಸುಸಂಬದ್ಧತೆ ಕಾಣದೇ ಇದ್ರು ಕೂಡ ಇದೊಂದು ಒರಿಜಿನಾಲಿಟಿ ಇದಂತ ಅವ್ರಿಗೆ ಸ್ಟ್ರೈಕ್ ಆಗ್ತಾ ಇತ್ತು. ಇದೇನು ಸಮಥಿಂಗ್ ಒರಿಜಿನಲ್. ಯಾವ ಭಾಷೆನಲ್ಲೇ ಬರೀಲಿ, ನೀವು ಆಫ್ರಿಕನ್ ಭಾಷೆಯಲ್ಲೇ ಬರೀರಿ, ಕನ್ನಡ ಭಾಷೆಯಲ್ಲಿ ಬರೀರಿ, ಫ್ರೆಂಚ್ ಭಾಷೆಯಲ್ಲಿ ಬರೀರಿ, ಯಾವುದು ಒರಿಜಿನಲ್ ಅಂತ ಆಗತ್ತೆ ಅದು ಸ್ಟ್ರೈಕ್ ಆಗತ್ತೆ. ಅಲ್ಲಿ ಆ ಹುಡುಗಿರಿಗೆ, ಜರ್ಮನ್ ಹುಡುಗಿರಿಗೆ ಇವನು ತೊಟ್ಟಿಲು ಕತೆನ ಬುಗುರಿ ಕತೆ ಹೇಳಿದ್ರೆ ಅವ್ರಿಗೆ ಆ ದೇಶದಲ್ಲಿ ಅನುಭವನ್ನೇ ಕಂಡಿಲ್ಲ ಅವರು. ಈ ಅನುಭವನ್ನ ಕಾಣದೇ ಇರೋದ್ರಿಂದ ಅವರು ಅವನನ್ನ ಅಪ್ಪಿ ಮುತ್ತು ಕೊಟ್ಟಿದ್ರೆ ಅದು ಅತ್ಯಂತ ಸಹಜವಾಗಿತ್ತು. ಯಾಕಂದ್ರೆ ಅಲ್ಲಿ ಆಕ್ಸೆಪ್ಟ್ ಆಗುತ್ತೆ. ಇಲ್ಲಿ ಒಂದ್ ನಿಮಿಷ ಅದನ್ನ ಹೇಳ್ತೀನಿ. ತಕರಾರಲ್ಲಿ ಯಾರ್ಯಾರ ಬಗ್ಗೆ ಪ್ರಶ್ನೆ ಕೇಳ್ತಾ ಇದ್ದ, ಈ ಪ್ರಶ್ನೆಗಳನ್ನ ನಾವೇನ್ ಕೇಳಿಲ್ಲ ಅಂತಲ್ಲ. ನಾನು, JP, Ravi ಯಾರು ಕೂತ್ಕೊಂಡಾಗ ಯಾರು ರೈಟರ್ ಅಲ್ಲ ಯಾರು ರೈಟರು ಅನ್ನೋದನ್ನ ಎಲ್ಲರೂ ರಾತ್ರಿ ಹೊತ್ತು ಮಾತಾಡ್ತೀವಿ.
ಬೆಳಗ್ಗೆ ಸಭೆಗೆ ಹೋದ್ರೆ ರಾತ್ರಿ ಭಂಜನೆ ಮಾಡಿ ಬೆಳಗ್ಗೆ ಭಜನೆ ಶುರು ಮಾಡ್ತೀವಿ. ನಾನು ಇದನ್ನ ನೋಡಿದ್ದೀನಿ, ಬಹಳ ನೋಡಿದ್ದೀನಿ. ಒಬ್ಬ ರೈಟರ್ ಉದ್ಘಾಟನೆಗೆ ಹಿಂದಿನ ರಾತ್ರಿ ಬಂದು, ಇವನ್ ಯಾವ ರೈಟರು, ಇವನ್ ಯಾತಕ್ಕಾದ್ರೂ ಬಂದು ಇಲ್ಲಿ, ಇವನ್ ಸವಾಸ ಎಲ್ಲ, ನಾನು ಇವನ್ ಓದ್ಬಾರ್ದಾಗಿತ್ತು ಅಂತ ಬೈದು ಬೆಳಗ್ಗೆ ಹೋಗಿ ಭಾರತದ ದೈದೀಪ್ಯಮಾನ ಕಂಗೊಳಿಸುತ್ತಿರುವ ಅಂತ ಹೇಳ್ಬಿಡ್ತಾನೆ ದೊಡ್ಡ ರೈಟರ್. ಇನ್ನೊಬ್ಬ ರೈಟರ್ ಹೇಳ್ದ. ಇದರಿಂದ ಸ್ಫೂರ್ತಿಗೊಂಡು ನಾನು ರಾತ್ರಿಯ ಭಂಜನೆ ಹಗಲಿನ ಭಜನೆ ಅಂತ ಅಂಕಣವನ್ನು ಪ್ರಜಾವಾಣಿಯಲ್ಲಿ ಬರೆದು ಉಂಟು. ಗಣೇಶನಿಗೆ ರಾತ್ರಿ ಮಾತಾಡಿದ್ರು ಒಂದೇ, ಹಗಲು ಮಾತಾಡಿದ್ರು ಒಂದೇ, ಮಧ್ಯಾಹ್ನ ಮಾತಾಡಿದ್ರು ಒಂದೇ, ಅವನ ತಲೆಯಲ್ಲಿದ್ರು ಒಂದೇ, ಮನಸ್ಸಿನಲ್ಲಿದ್ರು ಒಂದೇ, ಅವನು ಹೇಳ್ಬಿಡೋಣ ಅಷ್ಟೇ. ಇಷ್ಟೇ ವ್ಯತ್ಯಾಸ. ಅದು ಅನ್ಪ್ಲಗ್ಡ್ ಅಂತೀವಿ ನೋಡಿ, ನಮ್ಮ ಮ್ಯೂಸಿಕ್ ಅಲ್ಲಿ ಅನ್ಫಿಲ್ಟರ್ಡ್ ಅಂತೀವಿ ನೋಡಿ, ಅನ್ಪ್ಲಗ್ಡ್. ಅದ ಆ ರೀತಿ ಅದು ಬರ್ತಾ ಇತ್ತು. ಅದರಲ್ಲಿನ ಸರಿ ತಪ್ಪುಗಳು ಇವುಗಳ ಚರ್ಚೆ ಮತ್ತೆ ನಡೀತಾ ಇತ್ತು. ಆದ್ರೆ ಒಂದನ್ನ ನಾವು ಗಮನಿಸ್ಬೇಕೇನಂತ ಹೇಳಿದ್ರೆ, ಅವನು ಹಿಪೋಕ್ರೈಟ್ ಅಲ್ಲದೆ ಲೇಖಕರಲ್ಲಿ ಮತ್ತು ನಮ್ಮ ವಿಶ್ವವಿದ್ಯಾಲಯ ವಾತಾವರಣಗಳಲ್ಲಿ, ಸಾಹಿತ್ಯ ವಾತಾವರಣಗಳಲ್ಲಿ ಸಾಮಾನ್ಯ ಕಾಣುವ ಈ ಗಣ್ಯತೆಯ ಅಪೇಕ್ಷೆ ಇಲ್ಲದೆ ಅವನು ಬರೆಯೋದಕ್ಕೆ ಶುರು ಮಾಡ್ತಾನೆ. ಯಾತಕ್ಕೆ ಯೂನಿವರ್ಸಿಟಿನಲ್ಲಿ ವಿಮರ್ಶೆ ಸತ್ತೋಗಿದೆ ಅಂತ ಹೇಳಿದ್ರೆ ಗಣ್ಯತೆಯ ಹಂಬಲ ಅಷ್ಟೇನೆ. ನಾನು ಯೂನಿವರ್ಸಿಟಿ ಭಾಗವಾಗಿ ಹೇಳ್ತಾ ಇರೋದು. ನನ್ನ ಪ್ರಮೋಷನ್ ವ್ಯಾಲ್ಯೂಯೇಷನ್ಗೆ ಪ್ರೊಫೆಸರ್ ಚಂದ್ರಪ್ಪನವ್ರ ಹತ್ರ ಹೋಗ್ತದೆ. ಪ್ರೊಫೆಸರ್ ಚಂದ್ರಪ್ಪನವ್ರ ಪುಸ್ತಕ ನಾನೇ ವಿಮರ್ಶೆ ಮಾಡ್ತೀನಿ. ಚಂದ್ರಪ್ಪನವ್ರ ಪುಸ್ತಕ ನನಗ್ ಬರ್ತದೆ, ನನ್ನ ಪುಸ್ತಕ ಚಂದ್ರಪ್ಪನವ್ರು ಹೆಂಗ್ ವಿಮರ್ಶೆ ಮಾಡ್ತಾರೆ? ಇವನಿಗ ಅದೇನು ಪ್ರಾಬ್ಲಮ್ಮೇ ಇರ್ಲಿಲ್ಲ. ಯಾವುದನ್ನ ಕತೆಗಳಲ್ಲಿ ಪಾತ್ರಗಳ ಮೇಲೆ ತನಗೆ ಆಳವಾಗಿ ಅನ್ಸಿತ್ತು ಕಂಡಿದ್ದನ್ನ ಬರೀತಾ ಇದ್ದ, ವಿಮರ್ಶೆ ಇಲ್ಲ ಅದನ್ನ ಬರೀತಾ ಇದ್ದ. ಅದು ಸ್ವಲ್ಪ ತೊಂದರೆಗಳನ್ನ ಒಡ್ತು. ಆದ್ರಿಂದ ನಾವೇನು ವಿಷಾದ ಪಡಬೇಕಾಗಿಲ್ಲ. ಯಾಕೆಂದ್ರೆ ಅನೇಕ ಸಲ ಸರಿಯಾದ ಪ್ರಶ್ನೆಗಳನ್ನ ಐತಿ. ನನಗೆ ಹೆಸರು ಹೇಳಿದ್ರೆ ನಿಮ್ಗೆ, ನಾವೆಷ್ಟೋ ಜನ ಒಬ್ಬ ದೊಡ್ಡ ರೈಟರ್ ಇದ್ದಾರೆ, ಅವ್ನು ಇವ್ನು ಯಾವ ರೈಟರ್ ಅಂತ ಅಂತೀವಿ, ಅವ್ನ್ ಸಭೆಗೆ ಹೋದ್ರೆ ಅವ್ನು ಹೊಗಳ್ತೀವಿ, ಈ ತರ ಅವನು ಈ ಹಿಪೋಕ್ರಸಿ ಇರ್ಲಿಲ್ಲ ಅಷ್ಟೇ. ಆಮೇಲೆ ಇಷ್ಟು ರೈಟರ್ ಆಗಿದ್ದೀನಿ, ಅವನ್ಗೊಂದು ಆ ಜೀತ ಪದ್ಧತಿಯಿಂದ ತಪ್ಪಿಸ್ಕೊಂಡು ಇಲ್ಲಿವರೆಗೂ ಬೆಳೆದು ಹೀಗಾಗಿದ್ದೀನಿ ಅಂದಾಗ ಅವನ್ಗೊಂದು ಕಾನ್ಫಿಡೆನ್ಸು, ಅವನ್ಗೊಂದು ಸೆಲ್ಫ್ ರೆಸ್ಪೆಕ್ಟು, ಅವನ್ಗೆ ಓವರ್ ಕಾನ್ಫಿಡೆನ್ಸು, ಇವೆಲ್ಲ ಬಂದಿದ್ದು ಸಹಜ. ಅವನ್ಗೆ ಏನ್ ಬಂದಿಲ್ಲ, ನನ್ಗೆ ಯಾಕೆ ಬಂದಿಲ್ಲ, BP rice ಆಗ್ಬಿಡ್ತಾ ಇತ್ತು. ಅವನು ಯಾವನು ಅಕಾಡೆಮಿ ಚೇರ್, ನಾನು ಯಾಕೆ ಅಕಾಡೆಮಿ ಚೇರ್ಮನ್ ಆಗಿಲ್ಲ, ಅವನು VC, ನಾನು ಯಾಕೆ VC? ಈ ಪ್ರಶ್ನೆಗಳು ಎಲ್ಲರೂ ನುಂಗ್ಕೊಳ್ತೀವಿ, ಮನಸ್ಸಿನಲ್ಲಿ ನುಂಗ್ಕೊಂತೀವಿ. ಅವನ ಪ್ರಶ್ನೆ ಎತ್ತವನು ಅದನ್ನ ಮಾತಾಡೋದು. ಸೊ ಇದನ್ನ ಯಾಕೆ ಜ್ಞಾಪಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮೊಗಳ್ಳಿ ಗಣೇಶನ ವ್ಯಕ್ತಿತ್ವನ ಅರ್ಥ ಮಾಡ್ಕೊಳ್ಳೋದಕ್ಕೆ ಅವನು ತನ್ನ ಬಿಕ್ಕಟ್ಟುಗಳನ್ನ ಕಥೆಯಲ್ಲಿ ಹೇಗ್ ಬರೀತಾ ಇದ್ದ, ತಾನು ಕಂಡ ಸತ್ಯವನ್ನ ಕಾದಂಬರಿಯಲ್ಲಿ ಹೇಗ್ ಬರೀತಾ ಇದ್ದ. ಬಹಳ ಒಳ್ಳೆಯ ಕವಿ ಅವನು. ಅದೇನಾಗುತ್ತೆ, ವಿಮರ್ಶೆ ಬ್ರ್ಯಾಂಡ್ ಆದಾಗ ಏನಾಗುತ್ತೆ, ಯಾರಾದ್ರೂ ಒಂದ್ ಬರೆದ್ರೆ ಅವ್ನ್ ಬುಗುರಿ ಇದೆಯಲ್ಲ, ಅವ್ನ್ ಬುಗುರಿ, ಆ ಬುಗುರಿನೇ ತಿರುಗಿಸ್ತಾ ಇರೋದು, ಚಾಟಿನೂ ಇಲ್ಲ ಏನಿಲ್ಲ, ಅದನ್ನೇ ತಿರುಗಿಸ್ತಾ ಇರ್ತಾರೆ, ಬೇರೆ ಬರದೇ ಇಲ್ಲ ಅವ್ನು ಹೋಗ್ಬಿಟ್ಟ ಅಂತ. ಇವೆಲ್ಲವೂ ರೈಟರ್ಗೆ ಒಂದು ಆಂಗ್ಸ್ಟ್ ಉಂಟು ಮಾಡುತ್ತೆ, ಒಂದ್ ಸಿಟ್ಟನ್ನ ತರುತ್ತೆ, ನಾನು ಅದೊಂದೇ ನಂದು ಅಂತ. ಗಣೇಶನಿಗೆ ಆ ರೀತಿಯ ಒಂದು ಅಸಮಾಧಾನ ಇದ್ದಿದ್ದು ಸಹಜ. ಒಂದು ದೇವಸ್ಮಶಾನ ಅಂತ ಪೋಯಿ ಒಂದು ಕವನ ಸಂಕಲನ ಬರೆದಾರೆ, ಅದ್ರೊಂದು ಕೂದಲು ಹುಡುಕೊಂಡು ಬಹಳ ಚೆನ್ನಾಗಿದೆ. ಅದನ್ನ ಹುಡುಕೊಂಡೋಗಿ ಆ ಸಿಕ್ಕರೆ ಸಾಕು, ಆ ಬ್ಯೂಟಿ ಸಿಕ್ಕರೆ ಸಾಕು, ಸಿಕ್ಕದೆ ಇದ್ರೆ ಅಲ್ಲೇ ಅವುಗಳೆಲ್ಲ ಸಮಾಧಿ ಅಂತ. ಅದರಲ್ಲಿ ಯಾವ ದಲಿತ ಮಾರ್ಕ್ಸ್ ಏನೂ ಇಲ್ಲ, ಶುದ್ಧ ಅನುಭವಗಳು ಕೂಡ ಅವನ ಒಳಗಡೆ ಇದೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅನೇಕ ಹತಾರಗಳನ್ನ ಬಿಟ್ಟು ಗಣೇಶನ್ನ ಓದಿದ್ರೆ, ನಾನು ಮೊನ್ನೆಯ ಅಂಕಣದಲ್ಲಿ ಅದನ್ನ ಬರ್ಕೊಂಡಿದ್ದೀನಿ, ಗಣೇಶ ಗೇಬ್ರಿಯಲ್ ಗಾರ್ಸಿಯಾ ಮಾರ್ಕ್ವೆಸ್ ತರ ಬರೆಯೋದಕ್ಕೆ ಗೇಬ್ರಿಯಲ್ ಗಾರ್ಸಿಯಾ ಮಾರ್ಕ್ವೆಸ್ಗೆ ದೊಡ್ಡ ರೈಟರ್, ಜಗತ್ತಿನ ದೊಡ್ಡ ರೈಟರು, ಕ್ಯಾನ್ಸರ್ ಆಗ್ಬಿಡ್ತದ. ಮಾರ್ಕ್ವೆಸ್ಗೆ ಕ್ಯಾನ್ಸರ್ ಆದಾಗ ಅವನು ಒಂದು ಸಂಪುಟ ಆತ್ಮಚರಿತ್ರೆ ಬರೀತಾನೆ. ಒಂದ್ ಸಂಪುಟ 600-700 ಪುಟ ಬರೆದು ಬಿಟ್ಟು ಬಾಲ್ಯದಲ್ಲಿ ಹದಿಹರೆಯ ತನಕ ನಿಲ್ಲಿಸ್ಬಿಟ್ಟು ಇನ್ನೂ 5 ಸಂಪುಟ ಬರೀತೀನಿ ಅಂದ್ಬಿಟ್ಟು ಸಾವಿಗೆ ಸವಾಲ್ ಹಾಕೋದಕ್ಕೆ ಅವನು ನೋಡ್ತಾನೆ. ಅವನು ಮಾಡಿದ ಉಪಾಯ ಏನಂತ ಹೇಳಿದ್ರೆ, living to tell the tale ಅಂತ, ಬರೆಯಲು ಬದುಕಿದ್ದೇನೆ ಅಂತ, ಬರೆಯೋದಕ್ಕೆ ಬದುಕಿದ್ದೀನಿ ಅಂತ ಮಾರ್ಕ್ವೆಸ್ ಹೇಳಿದ ಹಾಗೆ ಶೋಭಾ ಅವ್ರು ಹೇಳಿದ್ರಲ್ಲ, ಸ್ವಾಮಿ ಆನಂದ್ JP ಎಲ್ಲ ಆಸ್ಪತ್ರೆಯಲ್ಲಿ ನೋಡ್ತಾ ಇದ್ರಲ್ಲ, ಅವನು ಬದುಕಿದ್ದು ಒಂದು ಮೆಡಿಸಿನ್ ಒಳಗಡೆ ಇತ್ತು. That is writing, that is creativity, ಸೃಜನಶೀಲತೆ. ಒಳಗಡೆ ಆ ಮೆಡಿಸಿನ್ ಇಂದ ಅವನು ಬದುಕ್ತಾನೆ. ಅರೇಬಿಯನ್ ನೈಟ್ಸ್ ಕಥೆಗಳಲ್ಲಿ ಹೇಗೆ ಆ ಶಾರ್ಜಾದೆ ದಿನಕ್ಕೆ ಒಂದು ಕಥೆಯನ್ನು ಹೇಳಿ ತನ್ನ ಸಾವನ್ನ ಮುಂದೂಡ್ತಾ ಇರ್ತಾಳೆ, ಹಾಗೆ ಗಣೇಶ ನಾಳೆ ಅರ್ಧ ಬರೆದ ಕಥೆಯನ್ನ ಮುಂದುವರಿಸೋದಕ್ಕೆ ಅವನ ಜೀವನವನ್ನ ಮಾಡ್ತಾನೆ. ಕಡೆಯ ಕಥೆಗಳಲ್ಲಿ ಒಂದು ಅವನ ಕತೆ ನಿಮ್ಗೆ ನೋಡಿಲ್ದೇ ಇರ್ಬೋದು, ಈ ಸಾರಿ ಮಯೂರದಲ್ಲಿ ಬರ್ಲಿಕ್ಕಿದೆ, ಅದು ಲಾಸ್ಟ್ ಸಪ್ಪರ್ ಅಂತ. ಲಾಸ್ಟ್ ಸಪ್ಪರ್ ಲಿಯನಾರ್ಡೋ ಡವಿಂಚಿಯ ಪ್ರಖ್ಯಾತ ಚಿತ್ರ, ಎಲ್ಲರಿಗೂ ಕೇಳಿದಿರಿ. ಲಾಸ್ಟ್ ಸಪ್ಪರ್ ಅಂದ್ರೆ ಕೊನೆ ಊಟ ಅಂತ ಅಂದ್ರೆ ಸಾವು ಅಂತ ಅದ್ರ ಅದು ಹೇಳ್ತಾ ಇರೋದು ಸಾವು, ಯೇಸು ಕ್ರಿಸ್ತನ ಕೊನೆಯ ಸಾವು.
ಜಗತ್ತಿನ ದೊಡ್ಡ ಒಂದು ರೂಪಕ ಗಣೇಶನ ಹಿಡಿಯುತ್ತೆ. ಲಾಸ್ಟ್ ಸಪ್ಪರ್ ಕಥೆಯನ್ನ ಬರೀತಾನೆ. ಅದಾದ್ಮೇಲೆ ಹೊಸಲು ದಾಟಿದವರು ಕಥೆಯನ್ನ ರವಿಯವರಿಗೆ ಕಳಿಸಿದ್ದಾನೆ. ಹೇಗೆ ಆ ಹ್ಯಾಂಡ್ ರೈಟಿಂಗ್ ಅನ್ನ ನಾನು ನೋಡಿದಾಗ ನನಗೆ ನಿಜವಾಗ್ಲೂ ಬೇಜಾರಾಯ್ತು. ಯಾಕೆ ಅಂತ ಹೇಳಿದ್ರೆ, ಸಾವಿನ ಹಾಸಿಗೆ ಮೇಲೆ ತನ್ನ ಕೈಯಾರೆ ಹೊಸಿಲು ದಾಟಿದವರು ಬರೆದಿದ್ದಾನೆ, ತಪ್ಪಾಗಿದ್ದ ಕಡೆ ವೈಟ್ನರ್ ಹಾಕಿದ್ದಾನೆ. ಕೇವಲ ಐದಾರು ದಿವಸಗಳ ಹಿಂದೆ ಎಲ್ಲಿಗೆ ಹೋಗಿದ್ದಾನೆ, ಆ ಕತೆ ಎಲ್ಲಿಗೆ ಕರ್ಕೊಂಡು ಹೋಗಿದ್ದೆ ಅವನ್ನ? ಯಾವ ಮೊಗಳ್ಳಿ ಏನೂ ಇಲ್ಲ ಅದ್ರೊಳಗೆ. ಬಸವಣ್ಣವ್ರ ಹತ್ರ ಹೋಗಿದ್ದಾನೆ, ಹರಳಯ್ಯನ ಅವ್ರ ಹತ್ರ ಹೋಗಿದ್ದಾನೆ, ಸಮಗಾರ ಭೀಮವ್ವ ಎದೆಹಾಲ ನೀಡವ್ವ ಅಲ್ಲಿಗೆ ಹೋಗಿದ್ದಾನೆ. ಕಡೆಗೆ ಕಲಬುರ್ಗಿಯವರ ಹತ್ಯೆ ಆಯ್ತಲ್ಲ, ಅದನ್ನ ಪ್ರತಿಭಟಿಸುವ ಹೊಸ ತಲೆಮಾರಿನತ್ತ ಹೋಗಿದ್ದಾನೆ. ಎರಡೂ ಕತೆಗಳು ಕೊನೆಗೆ ಕಾಯ್ತಾನೇ ಇದ್ರು, ಬೆರಗಾಗಿ ನೋಡ್ತಾನೇ ಇದ್ರು. ಕೊನೆ ಪದ್ಯದಲ್ಲಿ ನನಗೆ ಇದಕ್ಕೆ ನೀರಾಗುವ ಆಸೆ, ಪನ್ನೀರಾಗುವ ಆಸೆ. ಈ ತರ ಗಣೇಶ್ ಬದುಕಿದ್ದ ಮತ್ತು ಬರೆದ. ಕಡೆಯಲ್ಲಿ ಒಂಥರ ಹೋಪ್ ಇತ್ತು ಅವನಿಗೆ, ಏನೋ ಹೋಪ್, ನಾನು ಕತೆಗಳಿಗೂ ಬರೆಯೋನ್ಗೂ ಸಂಬಂಧ ಇದೆ ಅನ್ನೋದನ್ನ ಅಷ್ಟು ಒಪ್ಪುವನಲ್ಲ, ಅದನ್ನೇ ಕತೆಗಾರ ಅಥವಾ ಕತೆಗಾರ್ತಿ ಬರೀತಾಳೆ ಅಂತ ನಾನು ಹೇಳಲ್ಲ. ಆದ್ರೆ ಇದು ಸಾವಿನ ಹಾಸಿಗೆ ಮೇಲೆ ಬರೆದ ಕತೆಗಳು ಮತ್ತು ಪದ್ಯಗಳಾದ್ರಿಂದ ಯಾವುದೋ ಒಂದು ಭರವಸೆಯ ಜೊತೆಗೆ ಗಣೇಶ್ ಬದುಕ್ತಾ ಇದ್ದ. ಆದ್ರೆ ಈ ಭರವಸೆ ಇವತ್ತಿಂದಲ್ಲ, ಯಾವತ್ತು ಸಂತೆ ಮೊಗೆನಲ್ಲಿ ಬಿಟ್ಟು ಓಡ್ ಹೋಗ್ತಾನೆ. ಅವತ್ತಿಂದ ಇದೊಂದು ತಂತು, ಕತೆ ಬರೆಯುವ ತಂತು, ಕಾದಂಬರಿ ಬರೆಯುವ ತಂತು ನನ್ನ ಲೇಖನಿ ನನ್ನನ್ನು ಉಳಿಸುತ್ತೆ ಅನ್ನುವ ಒಂದು ಆಸೆ ಅವನ ಹಾಗೆ ಇಟ್ಕೊಂಡು ಇತ್ತು. ಕಡೆಗೆ ಅವನಿಗೇನೋ ವಿಷನ್ಸ್ ಕಾಣೋದಕ್ಕೆ ಶುರುವಾಗತ್ತೆ ಅಂತ ಕಾಣುತ್ತೆ. ಆ ದೃಶ್ಯಗಳು ಅವನಿಗೆ ಬರೋದಕ್ಕೆ ಶುರುವಾಗತ್ತೆ. ಅಲ್ಲಿ ಇಡೀ ಮೊಗಳ್ಳಿ ಗಣೇಶ ಸಾಹಿತ್ಯದಲ್ಲಿ ಎಲ್ಲಾದ್ರೂ ತೆಗೆದು ನೋಡಿ, ಎಲ್ಲಿ ಏನೇ ದೋಷಗಳಿರ್ಬೋದು, ಅವನ ಸ್ಪಾಂಟಿನಿಯಸ್ ಆಗಿ ಏನಾದ್ರೂ ಬಂತ, ಉಕ್ಕಿ ಬಂತ, ಮಗುವಿನ ಹಾಗೆ ಉಕ್ಕಿ ಬಂತ, ಅಲ್ಲಿ ಬೆಸ್ಟ್ ಆಫ್ the writing, ಅಲ್ಲಿ ಕನ್ನಡದ ಯಾವುದೇ ಲೇಖಕ ಅಥವಾ ಲೇಖಕಿಗೆ ಸಮನಾದ ಭಾಗಗಳನ್ನ ಅವನ ಸೃಷ್ಟಿ ಮಾಡೋಗಿದ್ದಾನೆ. ಕಡೆಯ ಫೇಸು ಏನಿತ್ತು ಅಲ್ಲಿ ಒಂದು ಪುಸ್ತಕ ಲಾಸ್ಟ್ ಕೆಲವು ವರ್ಷಗಳಿಂದ ನಾನು ರಿಲೀಸ್ ಮಾಡಿದೆ ಒಂದು ಪುಸ್ತಕ, ಅಂಬೇಡ್ಕರ್ ಎಂಬ ಮಹಾನದಿ ಮತ್ತು ದಲಿತೀಕರಣಗೊಂಡ ಗಾಂಧೀಜಿ ಅಂತ. ಮೊಗಳ್ಳಿ ಗಣೇಶ್ ಒಳಗೆ ಇದೆಲ್ಲ ಬೆರೀತಾ ಇತ್ತು, ಏನೇನೋ ಬೆರೀತಾ ಇತ್ತು.
ಆದ್ರೆ ಕಾಲ ನಿಷ್ಕರುಣಿ, ನಮಗೆ ಗೊತ್ತಿದೆ, ಕಾಲ ನಿಷ್ಕರುಣಿ, ನಮಗೆ ಬೇಕಾದ ಅವಕಾಶಗಳನ್ನು ಅದು ಕೊಡುವುದಿಲ್ಲ ಅನ್ನೋದು ಗೊತ್ತಿದೆ. ಆದ್ರೆ ಗಣೇಶನ ಬರಹಗಳನ್ನ ಮತ್ತೆ ತಾವೆಲ್ಲರೂ ಓದುವುದರ ಮೂಲಕ, ಒಬ್ಬೊಬ್ಬರು ಒಂದೊಂದು ಕೃತಿಯನ್ನಾದ್ರೂ ಓದಿ ಚರ್ಚೆ ಮಾಡುವುದರ ಮೂಲಕ ಗಣೇಶ್ ಅವನ ಪ್ರತಿಭೆ, ಅವನ ಸೃಜನಶೀಲತೆಯನ್ನ ನಾವು ಜೀವಂತವಾಗಿ ಇಡಬೇಕಾಗತ್ತೆ. ಬದುಕಿದ್ದಾಗಲೂ ಕರ್ನಾಟಕ ತುಂಬಾ ಪ್ರೀತಿಯಿಂದ ನೋಡ್ಕೊಂಡಿದೆ ಅನ್ನೋದನ್ನ ನಾವು ಮರಿಬಾರ್ದು. ತುಂಬಾ ಗೌರವ ಕೊಟ್ಟಿದೆ, ಅದು ಅವನಿಗೆ ಗೊತ್ತಿರ್ಲಿಲ್ಲ ಅಷ್ಟೇ. ಎಲ್ಲಿ ಪ್ರೀತಿ ದಕ್ಕಲ್ವೋ ಅಲ್ಲಿ ನೋಡ್ತಾ ಇದ್ದ, ಎಲ್ಲಿ ಪ್ರೀತಿ ದಕ್ಕಿದೆಯೋ ಅಲ್ಲಿ ಅವನು ನೋಡ್ಲಿಲ್ಲ ಅಂತ ನನಗನ್ಸುತ್ತೆ. ನಂದೊಂದು ಜೀವನ ಸಿದ್ಧಾಂತ ಇದೆ.